ಎಲ್ಲರಿಗೂ ಶುಭೋದಯ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ವಿದ್ಯೆಗೆ ಅಧಿದೇವತೆಯಾದ ಸರಸ್ವತಿಯನ್ನು ಮನದಲ್ಲಿ ಸ್ಮರಿಸುತ್ತಾ ಈಗ ನಾನು ಸರಸ್ವತಿ ಪೂಜೆ ಮತ್ತು ನಾಗಪಂಚಮಿಯ ಕುರಿತು ಸಂಕ್ಷಿಪ್ತವಾದ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಚಂ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ಚ ತಕ್ಷಂ ಕಾಲಿಯಂ ತಥಾ ಏತಾನಿ ನವನಾಮಾನಿ ನಾಗಾನಾಂ ಚ ಮಹಾತ್ಮಂ ನಮಃ. ಸಾಯಂಕಾಲೇ ಪಠೆ ನಿತ್ಯಂ ಪ್ರಾತಃಕಾಲೇ ವಿಶೇಷತಾ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಸಕಲ ನಾಗದೇವತೆಗಳನ್ನು ಮನದಲ್ಲಿ ಸ್ಮರಿಸುತ್ತಾ ಈ ಶ್ರಾವಣ ಮಾಸದ ಆಷಾಢ ಕಳೆದ ನಂತರ ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿ ದಿನದಂದು ನಾವು ನಾಗಚತುರ್ಥಿಯನ್ನು, ನಾಗಪಂಚಮಿ ಹಬ್ಬವನ್ನು ಏಕೆ ಆಚರಿಸುತ್ತೇವೆ ಎಂಬುದರ ಕುರಿತು ಪೌರಾಣಿಕ ಹಿನ್ನೆಲೆ ಇದೆ. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಕೆಲವು ವರ್ಷಗಳ ಕಾಲ ಆಡಳಿತ ನಡೆಸಿದ ಪಾಂಡವರು ಸಶರೀರವಾಗಿ ಸ್ವರ್ಗಾರೋಹಣಕ್ಕಾಗಿ ತೆರಳಿದರು. ಆ ಸಮಯದಲ್ಲಿ ಉತ್ತರೆ ಮತ್ತು ಅಭಿಮನ್ಯುವನ ಮಗನಾದ ಪರೀಕ್ಷಿತ ಮಹಾರಾಜ ಹಸ್ತಿನಾಪುರದ ಅರಸನಾಗುತ್ತಾನೆ. ಹೀಗೆ ಒಂದು ದಿನ ಅವನು ಕಾಡಿಗೆ ಬೇಟೆಯಾಡಲು ಹೋದಾಗ ಬಾಯಾರಿಕೆಯಾಗಿ ಆತನು ನೀರು ಕುಡಿಯಲು ಶಮಿಕ ಋಷಿ ಮುನಿಗಳ ಆಶ್ರಮಕ್ಕೆ ತೆರಳುತ್ತಾನೆ. ಆಗ ಶಮಿಕ ಋಷಿ ಮುನಿಗಳು ಜ್ಞಾನದಲ್ಲಿದ್ದಾಗ ಪರೀಕ್ಷಿತ ಮಹಾರಾಜನನ್ನು ಸತ್ಕರಿಸುವುದಿಲ್ಲ. ಇದರಿಂದ ಕೋಪಗೊಂಡ ಪರೀಕ್ಷಿತ ಮಹಾರಾಜನು ಅಲ್ಲೇ ಒಂದು ಸತ್ತು ಬಿದ್ದ ಸರ್ಪವನ್ನು ತಂದು ಆ ಶಮಿಕ ಋಷಿ ಮುನಿ ಕೊರಳಿಗೆ ಹಾಕಿ ಹೊರಟು ಹೋಗುತ್ತಾನೆ. ಅದೇ ಸಮಯದಲ್ಲಿ ಈ ಋಷಿ ಮುನಿಯ ಮಗನಾದ ಶೃಂಗಿಯು ಬರುತ್ತಾನೆ. ತನ್ನ ತಂದೆ ಕೊರಳಿಗೆ ಹಾವನ್ನು ಹಾಕಿದ್ದನ್ನು ನೋಡಿ ಕ್ರೋಧಕ್ತನಾಗಿ, ನನ್ನ ತಂದೆಯ ಕೊರಳಿಗೆ ಹಾವನ್ನು ಹಾಕಿದ ವ್ಯಕ್ತಿ ಇನ್ನು ಈ 7 ದಿನಗಳ ಒಳಗಾಗಿ ಸರ್ಪ ಕಚ್ಚಿ ಸಾವನ್ನಪ್ಪಬೇಕೆಂದು ಶಪಥವನ್ನು ಮಾಡುತ್ತಾನೆ. ಹೀಗೆ 7 ದಿನಗಳ ಒಳಗಾಗಿ ಪರೀಕ್ಷಿತ ಮಹಾರಾಜನು ತಕ್ಷಕ ಎಂಬ ಸರ್ಪದಿಂದ ಸಾವನ್ನಪ್ಪುತ್ತಾನೆ. ತದನಂತರ ಈ ಪರೀಕ್ಷಿತ ಮಹಾರಾಜನ ನಂತರ ಆತನ ಮಗನಾದಂಥ ಜನಮೇಜಯ ಅಧಿಕಾರಕ್ಕೆ ಬರುತ್ತಾನೆ. ಆತನು ಕೂಡ ತನ್ನ ತಂದೆಯ ಸಾವಿನ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಇಡೀ ಈ ಒಂದು ವಾರದಲ್ಲಿ ಎಲ್ಲ ಸಕಲ ಸರ್ಪಗಳನ್ನು ನಾಶಪಡಿಸಬೇಕೆಂದು ಸರ್ಪಯಜ್ಞ ಯಾಗವನ್ನು ಪ್ರಾರಂಭಿಸುತ್ತಾನೆ. ಆಗ ಎಲ್ಲ ಬ್ರಹ್ಮಾಂಡದಲ್ಲಿರುವಂಥ ಎಲ್ಲ ಸರ್ಪಗಳು ಕೂಡ ಆ ಅಗ್ನಿಹೋಮಕುಂಡದ ಬಳಿಗೆ ಬಂದು ಆಹುತಿಯಾಗುತ್ತಿದ್ದವು. ಆದರೆ ಒಂದೇ ಒಂದು ಸರ್ಪ ಆ ಅಗ್ನಿಕುಂಡಿಗೆ ಬರದೆ ಸೂರ್ಯನ ರಥದ ಕಾಲಿಗೆ ಸಿಲುಕಿ ಅಲ್ಲೇ ಒದ್ದಾಡ್ತಾ ಇತ್ತು.
ಆ ಸೂರ್ಯನ ರಥವು ಕೂಡ, ಆ ಹೋಮ ಹವನಗಳ ಶಕ್ತಿ ಎಷ್ಟಿತ್ತು ಅಂದರೆ ಆ ಸೂರ್ಯ ರಥವು ಕೂಡ ಹೋಮಕುಂಡದ ಬಳಿಗೆ ಬರಲು ಪ್ರಾರಂಭವಾಗುತ್ತದೆ. ಆಗ ಸೂರ್ಯನ ರಥವು ಕೂಡ ಹೋಮಕುಂಡದ ಬಳಿಗೆ ಬಂದು ಆಹುತಿಯಾದರೆ ಬ್ರಹ್ಮಾಂಡದಲ್ಲಿ ಸೂರ್ಯನ ಪಥವೇ ಅಂತಿಮವಾಗುತ್ತದೆ ಎಂದು ದೇವಾನುದೇವತೆಗಳು ಎಲ್ಲರೂ ಸೇರಿ ಜನಮೇಜಯ ರಾಜನ ಹತ್ರ ಈ ಸರ್ಪಯಜ್ಞ ಯಾಗವನ್ನು ನಿಲ್ಲಿಸಬೇಕೆಂದು ಕೋರುತ್ತಾರೆ. ಅದೇ ಸಮಯದಲ್ಲಿ ಆಸ್ತಿಕ ಮುನಿಗಳು ಬಂದು ಆ ಜನಮೇಜಯ ರಾಜನಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾರೆ. ಸಕಲ ನಾಗಸರ್ಪಗಳನ್ನು ಉಳಿಸಿಕೊಳ್ಳಲು ಮತ್ತು ತಕ್ಷಕ ಹಾವನ್ನು ಉಳಿಸಿಕೊಳ್ಳಲು ಆ ಜನಮೇಜಯ ರಾಜನು ಜನಮೇಜಯ ರಾಜನಿಗೆ ಆಸ್ತಿಕ ಮುನಿಗಳು ವಿನಂತಿಯಿಂದ ಬೇಡಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ, ನಾನು ಬ್ರಹ್ಮಚಾರಿ, ನನಗೆ ದಕ್ಷಿಣೆ ಕೊಡದೆ ನೀನು ಈ ಸರ್ಪಯಜ್ಞ ಯಾಗವನ್ನು ಹೇಗೆ ಮಾಡುತ್ತಿರುವೆ ಎಂದು ಪ್ರಶ್ನಿಸಿದಾಗ, ಆಗ ಜನಮೇಜಯ ರಾಜ, ನಿಮಗೆ ಏನು ಬೇಕು ಕೇಳಿ, ನಾನು ಅದನ್ನು ಕೊಡಲು ಸಿದ್ಧನಿದ್ದೇನೆ ಎಂದು ಹೇಳಿದಾಗ, ಆಗ ಆಸ್ತಿಕ ಮುನಿಗಳು ಹೇಳುತ್ತಾರೆ, ಈಗಿಂದೀಗಲೇ ಈ ಸರ್ಪಯಜ್ಞ ಯಾಗವನ್ನು ನಿಲ್ಲಿಸಬೇಕು, ನೀನು ನನಗೆ ಕೊಡುವ ದಕ್ಷಿಣೆ ಅದೇ ಎಂದು ನಾನು ಭಾವಿಸುತ್ತೇನೆ ಅಂತ ಹೇಳಿದಾಗ ಜನಮೇಜಯ ರಾಜ ಅದನ್ನು ನಿಲ್ಲಿಸಿ ಸಕಲ ಸರ್ಪಗಳನ್ನು ಉಳಿಸಿದ್ದು ಪ್ರತೀತಿಯು ಕೂಡ ಈ ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿ ದಿನ. ಆಗಿದ್ದರಿಂದ ನಾವು ಈ ನಾಗಪಂಚಮಿ ಹಬ್ಬವನ್ನು ಆಚರಿಸುತ್ತೇವೆ ಎನ್ನುವುದು ಒಂದು ಪ್ರತೀತಿ. ಇನ್ನು ಶ್ರೀಮದ್ ಭಾಗವತದಲ್ಲಿ ಉಲ್ಲೇಖ ಇರುವ ಹಾಗೆ ಶ್ರೀಕೃಷ್ಣನು ತನ್ನ ಗೆಳೆಯರೊಂದಿಗೆ ಯಮುನಾ ನದಿಯ ತೀರದಲ್ಲಿ ಆಟವಾಡುತ್ತಿದ್ದಾಗ ಚೆಂಡು ಯಮುನಾ ನದಿಯ ದಡದಲ್ಲಿ ಬೀಳುತ್ತದೆ. ಆ ಚೆಂಡನ್ನು ತರಲು ಶ್ರೀಕೃಷ್ಣ ಬಾಲಕ ಹೋದಾಗ ಕಾಲು ಜಾರಿ ನದಿಯಲ್ಲಿ ಬೀಳುತ್ತಾನೆ. ಆಗ ನದಿಯಲ್ಲಿದ್ದಂತಹ ಭಯಾನಕ ಕಾಲಿಯ ಸರ್ಪವು ಈ ಬಾಲಕ ಶ್ರೀಕೃಷ್ಣನ ಮೇಲೆ ಆಕ್ರಮಣವನ್ನು ಮಾಡುತ್ತದೆ. ಆ ಸಮಯದಲ್ಲಿ ಶ್ರೀಕೃಷ್ಣ ಬಾಲಕ ಆ ಕಾಲಿಯ ಎಂಬ ಸರ್ಪವನ್ನು ಹೆಡೆಮುರಿದು ಕಟ್ಟಿರುವ ದಿನ ಕೂಡ ಈ ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿಯ ದಿನ. ಅದೇ ದಿನದಂದು ನಾವು ನಾಗಪಂಚಮಿಯನ್ನು ಆಚರಿಸುವುದು ಒಂದು ವಾಡಿಕೆ. ಇನ್ನು ಸ್ಕಂದ ಪುರಾಣಗಳ ಪ್ರಕಾರ ಇದು ಅಣ್ಣ ತಂಗಿಯರ ಹಬ್ಬ ಅಂತ ಹೇಗೆ ಹೇಳುವುದಾದರೆ, ಹಿಂದೆ ಒಂದು ಕುಟುಂಬದಲ್ಲಿ 7 ಜನ ಗಂಡು ಮಕ್ಕಳು ಇರುತ್ತಾರೆ. ಆ 7 ಜನ ಗಂಡು ಮಕ್ಕಳಿಗೆ ಮದುವೆಯಾಗಿ ಸೊಸೆಯಂದಿರು ಬಂದಾಗ, ಇದು ಹೆಸರೇ ಹೇಳುವಾಗ ಶ್ರಾವಣ ಮಾಸ ಮಳೆಗಾಲ, ಹೆಚ್ಚು ಮಳೆ ಆಗುವುದರಿಂದ ಹುತ್ತದಲ್ಲಿ ನೀರು ಹೋಗಿ ಹಾವುಗಳು ಆಚೆ ಬರುವುದು, ಕೆಲಸ ಕಾರ್ಯಗಳೇ ಕೆಲವೊಂದು ಕೀಟಗಳನ್ನು ನಿಯಂತ್ರಿಸುವ ಕಾರ್ಯವೂ ಕೂಡ ಇವು ಮಾಡುವುದರಿಂದ ಅಲ್ಲಿ 7 ಜನ ಸೊಸೆಯಂದಿರು ಒಂದು ದಿನ ಹೊಲದಲ್ಲಿ ಕೆಲಸ ಮಾಡುವಾಗ ಸರ್ಪ ಕಾಣಿಸಿಕೊಳ್ಳುತ್ತದೆ. ಆಗ ಹಿರಿಯ ಸೊಸೆಯಾದವಳು ಆ ಸರ್ಪವನ್ನು ಸಾಯಿಸಬೇಕೆಂದು ನಿರ್ಧಾರ ಮಾಡಿದಾಗ ಚಿಕ್ಕ ಸೊಸೆ, ಅಕ್ಕ ಅದನ್ನ ಸಾಯಿಸಬೇಡ, ಅದು ನಿರಪರಾಧಿ.
ಅದು ನಿನಗೆ ಏನೂ ಅನ್ಯಾಯ ಮಾಡಿಲ್ಲ ಅಂತ ಹೇಳಿದಾಗ ಆ ಕ್ಷಣಕ್ಕೆ ಅವರು ಬಿಡುತ್ತಾರೆ. ಅದನ್ನು ಅರಿತುಕೊಂಡ ಆ ಸರ್ಪವು ಆ ಕಿರಿಯ ಸೊಸೆಯರಿಗೆ ಕೇಳುತ್ತೆ, ನೀನು ನನ್ನ ಜೀವವನ್ನು ಉಳಿಸಿದೀಯಾ, ನನ್ನಿಂದ ನಿನಗೆ ಏನಾದರೂ ಉಪಕಾರ ಅಥವಾ ಸಹಾಯ ಬೇಕಾದರೆ ಕೇಳು ಅಂದಾಗ ಆ ಕಿರಿ ಸೊಸೆ ಹೇಳ್ತಾಳೆ, ನನಗೆ ಯಾರೂ ಇಲ್ಲ, ನಾನು ಒಬ್ಬಳೇ ಇರುವುದರಿಂದ ನನಗೆ ಅಣ್ಣನ ಸಹಾಯ ಬೇಕು, ಅಣ್ಣ ಅಮ್ಮ ಒಂದು ಇದು ಬೇಕು ಅಂತ ಕೇಳಿದಾಗ ಆ ಸರ್ಪವು ಹೇಳುತ್ತೆ, ಇಂದಿನಿಂದ ನಾನು ನಿನಗೆ ಅಣ್ಣನಾಗಿ ಇರುತ್ತೇನೆ, ನಿನಗೆ ಕಷ್ಟ ಬಂದಾಗ ನನ್ನನ್ನು ಕೂಗು, ನಾನು ನಿನಗೆ ಬಂದು ಸಹಾಯ ಮಾಡ್ತೇನೆ ಅಂತ ಹೇಳಿ ಹೋಗುತ್ತದೆ. ಹೀಗೆ ಕೆಲವು ದಿನಗಳಾದ ಮೇಲೆ ಹಬ್ಬ ಬಂದಾಗ ಎಲ್ಲ ಸೊಸೆಯಂದಿರು ಊರಿಗೆ ಹೋಗುತ್ತಾರೆ. ಆಕೆ ಮಾತ್ರ ಅಲ್ಲೇ ಮನೆಯಲ್ಲಿ ಉಳಿದುಕೊಳ್ಳುತ್ತಾಳೆ. ಹೀಗೆ ಅವಾಗ ನಾಗನಿಗೆ ಗೊತ್ತಾಗಿ ಆ ಒಂದು ಮನುಷ್ಯ ರೂಪವನ್ನು ತಾಳಿ ಆ ಮನೆಗೆ ಬರುತ್ತದೆ. ಆಗ ಅವರಿಗೆ ಹೇಳುತ್ತದೆ, ನನ್ನ ತಂಗಿ.